ಓಂ ಶಾಂತಿ. ದಿನಾಂಕ 19/6/2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಮೂಲ ಸೇವೆ ತಂದೆಯ ನೆನಪಿನಲ್ಲಿರುವುದು ಹಾಗೂ ಅನ್ಯರಿಗೂ ನೆನಪು ತರಿಸುವುದಾಗಿದೆ. ನೀವು ಯಾರಿಗೇ ಆದರೂ ತಂದೆಯ ಪರಿಚಯವನ್ನು ಕೊಟ್ಟು ಅವರ ಕಲ್ಯಾಣವನ್ನು ಮಾಡಲು ಸಾಧ್ಯವಿದೆ. ಎಲ್ಲದಕ್ಕಿಂತ ಮೂಲ ಸೇವೆ ತಂದೆಯ ನೆನಪಿನಲ್ಲಿರುವುದು ಹಾಗೂ ಅನ್ಯರಿಗೂ ನೆನಪು ತರಿಸುವುದಾಗಿದೆ. ನೀವು ಯಾರಿಗೇ ಆದರೂ ತಂದೆಯ ಪರಿಚಯವನ್ನು ಕೊಟ್ಟು ಅವರ ಕಲ್ಯಾಣವನ್ನು ಮಾಡಲು ಸಾಧ್ಯವಿದೆ. ಪ್ರಶ್ನೆ: ಯಾವ ಒಂದು ಚಿಕ್ಕ ಅಭ್ಯಾಸವೂ ಸಹ ಬಹಳ ದೊಡ್ಡ ಅವಜ್ಞೆಯನ್ನು ಮಾಡಿಸಿಬಿಡುತ್ತದೆ. ಅದರಿಂದ ಸುರಕ್ಷಿತರಾಗುವ ಯುಕ್ತಿ ಏನು? ಯಾವ ಒಂದು ಚಿಕ್ಕ ಅಭ್ಯಾಸವೂ ಸಹ ಬಹಳ ದೊಡ್ಡ ಅವಜ್ಞೆಯನ್ನು ಮಾಡಿಸಿಬಿಡುತ್ತದೆ. ಅದರಿಂದ ಸುರಕ್ಷಿತರಾಗುವ ಯುಕ್ತಿ ಏನು? ಉತ್ತರ: ಒಂದು ವೇಳೆ ಯಾರಲ್ಲಾದರೂ ಬಚ್ಚಿಟ್ಟುಕೊಳ್ಳುವ ಅಥವಾ ಕಳ್ಳತನ ಮಾಡುವ ಅಭ್ಯಾಸವಿದ್ದರೆ ಬಹಳ ದೊಡ್ಡ ಅವಜ್ಞೆಯೂ ಆಗುತ್ತದೆ. ಆನೆ ಕದ್ದರೂ ಕಳ್ಳ, ಅಡಿಕೆ ಕದ್ದರೂ ಕಳ್ಳ ಎಂದು ಹೇಳುತ್ತಾರೆ. ಹಸಿವಾದಾಗ ಲೋಭಕ್ಕೆ ವಶರಾಗಿದ್ದು ಕೇಳದೆ ಬಚ್ಚಿಟ್ಟುಕೊಂಡು ತಿನ್ನುವುದು, ಕಳ್ಳತನ ಮಾಡುವುದು ಇದು ಬಹಳ ಕೆಟ್ಟ ಅಭ್ಯಾಸವಾಗಿದೆ. ಈ ಅಭ್ಯಾಸದಿಂದ ಸುರಕ್ಷಿತರಾಗಲು ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿ ಆಗಿರಿ. ಯಾವುದೆಲ್ಲ ಅಂತಹ ಅಭ್ಯಾಸಗಳಿವೆ ತಂದೆಗೆ ಅದನ್ನು ಸತ್ಯ ಸತ್ಯವಾಗಿ ಹೇಳಿಬಿಡಿ. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ತಿಳಿದಿದ್ದಾರೆ, ನಾವು ಪಾರಲೌಕಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ. ನಾವು ಈಶ್ವರ್ಯ ಪರಿವಾರದವರಾಗಿದ್ದೇವೆ. ಈಶ್ವರ ನಿರಾಕಾರನಾಗಿದ್ದಾರೆ. ಇದನ್ನು ಸಹ ತಿಳಿದಿದ್ದಾರೆ. ಆತ್ಮಾಭಿಮಾನಿಯಾಗಿದ್ದು ಕುಳಿತುಕೊಳ್ಳಬೇಕು. ಈಗ ಇದರಲ್ಲಿ ಯಾವುದೇ ವಿಜ್ಞಾನದ ಜಂಬ ಅಥವಾ ಹಠಯೋಗ ಇತ್ಯಾದಿಯನ್ನು ಮಾಡುವ ವಿಚಾರವಿಲ್ಲ. ಇದು ಬುದ್ಧಿಯ ಕೆಲಸವಾಗಿದೆ. ಈ ಶರೀರದ್ದು ಯಾವುದೇ ಕೆಲಸವಿಲ್ಲ. ಹಠಯೋಗದಲ್ಲಿ ಶರೀರದ ಕೆಲಸವಿರುತ್ತದೆ. ಇಲ್ಲಿ ಮಕ್ಕಳೆಂದು ತಿಳಿದು ತಂದೆಯ ಸನ್ಮುಖದಲ್ಲಿ ನಾವು ಕುಳಿತಿದ್ದೇವೆ. ತಂದೆ ನಮಗೆ ಓದಿಸುತ್ತಿದ್ದಾರೆಂದು ತಿಳಿದುಕೊಂಡಿದ್ದೇವೆ. ಒಂದಂತೂ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆಗ ಸಿಹಿಯಾದ ಮಕ್ಕಳೇ, ನಿಮ್ಮ ಎಲ್ಲ ಪಾಪಗಳು ತುಂಡಾಗುತ್ತದೆ. ಹಾಗೂ ಚಕ್ರವನ್ನು ತಿರುಗಿಸಿ ಅನ್ಯರ ಸೇವೆ ಮಾಡಿ ತನ್ನ ಸಮಾನ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ. ತಂದೆಯು ಒಬ್ಬೊಬ್ಬರನ್ನೇ ಕುಳಿತು ನೋಡುತ್ತಾರೆ, ಇವರು ಯಾವ ಸೇವೆ ಮಾಡುತ್ತಿದ್ದಾರೆ ಎಂದು. ಸ್ಥೂಲ ಸೇವೆ ಮಾಡುತ್ತಾರೆ, ಸೂಕ್ಷ್ಮ ಸೇವೆ ಮಾಡುತ್ತಾರೆ ಅಥವಾ ಮೂಲ ಸೇವೆ ಮಾಡುತ್ತಾರೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಡುತ್ತಾರೆಯೇ ಎಂದು ಒಬ್ಬೊಬ್ಬರನ್ನು ತಂದೆ ನೋಡುತ್ತಾರೆ.
ಮೂಲ ವಿಚಾರ ಇದಾಗಿದೆ. ಪ್ರತಿಯೊಂದು ಮಕ್ಕಳಿಗೆ ತಂದೆಯ ಪರಿಚಯ ಕೊಡುತ್ತಾರೆ, ಅನ್ಯರಿಗೂ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪವು ಅಳಿಸಿ ಹೋಗುತ್ತದೆ. ಎಷ್ಟರ ಮಟ್ಟಿಗೆ ಈ ಸೇವೆಯಲ್ಲಿರುತ್ತಾರೆ? ತನ್ನೊಂದಿಗೆ ಹೋಲಿಕೆ ಮಾಡಿಕೊಳ್ಳುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಯಾರು ಮಾಡುತ್ತಾರೆ? ನಾನು ಇವರಿಗಿಂತಲೂ ಜಾಸ್ತಿ ಸರ್ವಿಸ್ ಏಕೆ ಮಾಡಬಾರದು? ಇವರಿಗಿಂತ ಜಾಸ್ತಿ ನೆನಪಿನ ಯಾತ್ರೆಯಲ್ಲಿ ಓಡಬಹುದೋ ಅಥವಾ ಇಲ್ಲವೋ? ಬಾಬಾ ಪ್ರತಿಯೊಬ್ಬರನ್ನೂ ನೋಡುತ್ತಾರೆ. ಬಾಬಾರವರು ಯಾವ ಯಾವ ಸೇವೆ ಮಾಡುತ್ತಾರೆಂದು ಪ್ರತಿಯೊಬ್ಬರಿಂದ ಸಮಾಚಾರವನ್ನು ಕೇಳುತ್ತಾರೆ. ಯಾರಿಗಾದರೂ ತಂದೆಯ ಪರಿಚಯ ಕೊಟ್ಟು ಅವರ ಕಲ್ಯಾಣವನ್ನು ಮಾಡುತ್ತಾರೆಯೇ? ಸಮಯವನ್ನು ವ್ಯರ್ಥ ಮಾಡುವುದಿಲ್ಲವೇ? ಮೂಲ ವಿಚಾರ ಇರುವುದೇ ಇದಾಗಿದೆ. ಈ ಸಮಯ ಎಲ್ಲರೂ ಅನಾಥರಾಗಿದ್ದಾರೆ. ಪಾರಲೌಕಿಕ ತಂದೆಯನ್ನು ಯಾರೊಬ್ಬರೂ ತಿಳಿದಿಲ್ಲ. ತಂದೆಯಿಂದ ಆಸ್ತಿಯಂತೂ ಖಂಡಿತ ಸಿಗುತ್ತದೆ. ನೀವು ಮಕ್ಕಳಿಗೆ ಮುಕ್ತಿ ಜೀವನ್ಮುಕ್ತಿಧಾಮ ಎರಡೂ ಬುದ್ಧಿಯಲ್ಲಿದೆ. ನಾವು ಈಗ ಓದುತ್ತಿದ್ದೇವೆ, ನಂತರ ಸ್ವರ್ಗದಲ್ಲಿ ಬಂದು ಜೀವನ್ಮುಕ್ತದ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತೇವೆ. ಉಳಿದಂತೆ ಸಾಕಷ್ಟು ಆತ್ಮಗಳು ಯಾರೆಲ್ಲ ಬೇರೆ ಬೇರೆ ಧರ್ಮದವರಾಗಿದ್ದಾರೆ ಅವರಂತೂ ಯಾರೊಬ್ಬರೂ ಇರುವುದಿಲ್ಲ. ಭಾರತದಲ್ಲಿ ನಾವಷ್ಟೇ ಇರುತ್ತೇವೆ. ಬುದ್ಧಿಯಲ್ಲಿ ಏನೇನು ಇರಬೇಕೆಂದು ತಂದೆ ಮಕ್ಕಳಿಗೆ ಕುಳಿತು ಕಲಿಸುತ್ತಾರೆ. ಇಲ್ಲಿ ನೀವು ಸಂಗಮ ಯುಗದಲ್ಲಿದ್ದೀರಿ ಅಂದ ಮೇಲೆ ಆಹಾರ ಪಾನೀಯ ಸಹ ಶುದ್ಧ ಖಂಡಿತ ಪವಿತ್ರವಾಗಿರಬೇಕು. ತಿಳಿದಿದ್ದೇವೆ, ನಾವು ಭವಿಷ್ಯದಲ್ಲಿ ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿಯಾಗುತ್ತೇವೆ. ಈ ಮಹಿಮೆ ಶರೀರಧಾರಿ ಆತ್ಮಗಳದ್ದಾಗಿದೆ, ಕೇವಲ ಆತ್ಮದ ಮಹಿಮೆಯಂತೂ ಅಲ್ಲ. ಪ್ರತಿಯೊಂದು ಆತ್ಮದ ಪಾತ್ರ ತನ್ನ ತನ್ನದೇ ಇದೆ. ಅದು ಇಲ್ಲಿಗೆ ಬಂದು ಪಾತ್ರವನ್ನು ಅಭಿನಯಿಸುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಗುರಿ ಉದ್ದೇಶವಿದೆ. ನಾವು ಇವರಂತೆ ಆಗಬೇಕು. ತಂದೆಯ ಆಜ್ಞೆಯಾಗಿದೆ, ಮಕ್ಕಳೇ ಪವಿತ್ರರಾಗಿ. ಹೇಗೆ ಪವಿತ್ರರಾಗುವುದು ಎಂದು ಕೇಳುತ್ತಾರೆ. ಏಕೆಂದರೆ ಮಾಯೆಯ ಬಿರುಗಾಳಿ ಬಹಳ ಬರುತ್ತದೆ. ಬುದ್ಧಿ ಎಲ್ಲೆಲ್ಲೋ ಹೊರಟು ಹೋಗುತ್ತದೆ. ಅದನ್ನು ಹೇಗೆ ಬಿಡುವುದು? ಮಕ್ಕಳ ಬುದ್ಧಿಯಂತೂ ನಡೆಯುತ್ತದಲ್ಲವೇ? ಬೇರೆ ಯಾರದ್ದೇ ಬುದ್ಧಿಯೂ ನಡೆಯುವುದಿಲ್ಲ. ನಿಮಗೆ ತಂದೆ, ಶಿಕ್ಷಕ, ಗುರು ಸಹ ಸಿಕ್ಕಿದ್ದಾರೆ. ಇದನ್ನು ಸಹ ನೀವು ತಿಳಿದಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಆ ತಂದೆ ಶಿಕ್ಷಕ ಜ್ಞಾನಸಾಗರನಾಗಿದ್ದಾರೆ. ನಾವಾತ್ಮಗಳನ್ನು ಜೊತೆಯಲ್ಲಿ ಕರೆದೊಯ್ಯಲು ತಂದೆ ಬಂದಿದ್ದಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮಂದಿ ದೇವತೆಯರು ಇರುತ್ತಾರೆ. ಈ ವಿಚಾರಗಳು ನಿಮ್ಮ ಹೊರತಾಗಿ ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇರುವುದಿಲ್ಲ.
ನಿಮ್ಮ ಬುದ್ಧಿಯಲ್ಲಿದೆ, ವಿನಾಶದ ನಂತರ ನಾವು ಸ್ವಲ್ಪ ಮಂದಿಯೇ ಇರುತ್ತೇವೆ ಹಾಗೂ ಇಷ್ಟೆಲ್ಲ ಧರ್ಮ, ಖಂಡ ಇತ್ಯಾದಿ ಯಾವುದೂ ಇರುವುದಿಲ್ಲ. ನಾವೇ ವಿಶ್ವದ ಮಾಲೀಕರಾಗುತ್ತೇವೆ. ನಮ್ಮದೇ ಒಂದು ರಾಜ್ಯ ಇರುತ್ತದೆ, ಬಹಳ ಸುಖದ ರಾಜ್ಯವಿರುತ್ತದೆ. ಉಳಿದಂತೆ ಅದರಲ್ಲಿ ವೆರೈಟಿ ಪದವಿಯುಳ್ಳವರು ಇರುತ್ತಾರೆ. ನಮಗೆ ಯಾವ ಪದವಿ ಇರುತ್ತದೆ? ನಾವು ಎಷ್ಟು ಆತ್ಮೀಯ ಸೇವೆ ಮಾಡುತ್ತೇವೆ ಎಂದು ತಂದೆ ಸಹ ಕೇಳುತ್ತಾರೆ. ಬಾಬಾ ಅಂತರ್ಯಾಮಿ ಆಗಿದ್ದಾರೆ ಎಂದಲ್ಲ, ನಾವು ಏನು ಮಾಡುತ್ತಿದ್ದೇವೆ ಎಂದು ಪ್ರತಿಯೊಬ್ಬ ಮಕ್ಕಳು ಸ್ವಯಂ ತಿಳಿದುಕೊಳ್ಳಬಹುದು. ಶ್ರೀಮತದಂತೆ ಮೊದಲ ನಂಬರ್ನಲ್ಲಿ ಸೇವೆಯನ್ನಂತೂ ಈ ದಾದಾರವರೇ ಮಾಡುತ್ತಿದ್ದಾರೆ ಎಂಬುದನ್ನು ಖಂಡಿತ ತಿಳಿದಿರುತ್ತಾರೆ. ಪದೇ ಪದೇ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ದೇಹಾಭಿಮಾನವನ್ನು ಬಿಡಿ. ಆತ್ಮ ಎಂದು ಎಷ್ಟು ಸಮಯ ತಿಳಿಯುತ್ತಾರೆ? ಪರಿಪಕ್ವ ಮಾಡಿಕೊಳ್ಳಬೇಕು. ನಾವು ಆತ್ಮ ಆಗಿದ್ದೇವೆ, ತಂದೆಯನ್ನು ನೆನಪು ಮಾಡಬೇಕು. ಇದರಿಂದಲೇ ದೋಣಿಯು ಪಾರಾಗುತ್ತದೆ. ನೆನಪು ಮಾಡುತ್ತಾ ಮಾಡುತ್ತಾ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿನೆಡೆಗೆ ಹೊರಟು ಹೋಗುತ್ತೇವೆ. ಈಗ ಬಾಕಿ ಸ್ವಲ್ಪ ಸಮಯವಿದೆ, ನಂತರ ನಾವು ನಮ್ಮ ಸುಖಧಾಮಕ್ಕೆ ಹೊರಟು ಹೋಗುತ್ತೇವೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಡುವುದು ಮುಖ್ಯ ಸೇವೆಯಾಗಿದೆ. ಇದು ಎಲ್ಲದಕ್ಕಿಂತ ಸಹಜ ವಿಚಾರವೂ ಆಗಿದೆ. ಸ್ಥೂಲ ಸೇವೆ ಮಾಡುವುದರಲ್ಲಿ, ಭೋಜನ ಮಾಡುವುದರಲ್ಲಿ, ಊಟ ಮಾಡುವುದರಲ್ಲಿಯೂ ಶ್ರಮ ಹಿಡಿಸುತ್ತದೆ. ಇದರಲ್ಲಂತೂ ಶ್ರಮದ ಯಾವುದೇ ವಿಚಾರವಿಲ್ಲ. ಕೇವಲ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಆತ್ಮವು ಅವಿನಾಶಿಯಾಗಿದೆ, ಶರೀರವು ವಿನಾಶಿಯಾಗಿದೆ. ಆತ್ಮನೇ ಎಲ್ಲ ಪಾತ್ರವನ್ನು ಅಭಿನಯಿಸುತ್ತದೆ. ಈ ಶಿಕ್ಷಣವನ್ನು ತಂದೆ ಒಂದೇ ಬಾರಿ ಬಂದು ಕೊಡುತ್ತಾರೆ. ಅದುವೇ ವಿನಾಶದ ಸಮಯ ಆಗಿದೆ. ಹೊಸ ಜಗತ್ತು ದೇವತೆಗಳದ್ದೇ ಆಗಿದೆ. ಅದರಲ್ಲಿ ಖಂಡಿತ ಹೋಗಬೇಕು. ಉಳಿದಂತೆ ಇಡೀ ಜಗತ್ತಿನವರು ಶಾಂತಿಧಾಮಕ್ಕೆ ಹೋಗಬೇಕು. ಈ ಹಳೆಯ ಜಗತ್ತು ಇರುವುದಿಲ್ಲ. ನೀವು ಹೊಸ ಜಗತ್ತಿನಲ್ಲಿ ಇದ್ದಾಗ ಹಳೆಯ ಜಗತ್ತಿನ ನೆನಪು ಇರುತ್ತದೆಯೇನು? ಏನೂ ಇಲ್ಲ. ನೀವು ಸ್ವರ್ಗದಲ್ಲಿಯೇ ಇರುತ್ತೀರಿ, ರಾಜ್ಯ ಮಾಡುತ್ತೀರಿ. ಇದು ಬುದ್ಧಿಯಲ್ಲಿರುವುದರಿಂದ ಖುಷಿ ಇರುತ್ತದೆ. ಸ್ವರ್ಗಕ್ಕೆ ಅನೇಕ ಹೆಸರನ್ನು ಕೊಡಲಾಗುತ್ತದೆ. ನರಕಕ್ಕೆ ಅನೇಕ ಹೆಸರನ್ನು ಕೊಡಲಾಗಿದೆ. ಪಾಪಾತ್ಮಗಳ ಜಗತ್ತು, ಹೆಲ್, ದುಃಖಧಾಮ.
ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಪಾರಲೌಕಿಕದ ತಂದೆ ಒಬ್ಬರೇ ಆಗಿದ್ದಾರೆ. ನಾವು ಅವರ ಅಗಲಿ ಸಿಕ್ಕಿರುವ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಅಂತಹ ತಂದೆಯಲ್ಲಿ ಬಹಳ ಪ್ರೀತಿಯೂ ಸಹ ಇರಬೇಕು. ಮಕ್ಕಳಲ್ಲಿ ತಂದೆಯ ಪ್ರೀತಿ ಬಹಳ ಇದೆ. ಅವರು ಬಹಳ ಸೇವೆ ಮಾಡುತ್ತಾರೆ, ಮುಳ್ಳುಗಳನ್ನು ಹೂವನ್ನಾಗಿ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಯಾಗಬೇಕಲ್ಲವೇ? ತಂದೆ ಸ್ವಯಂ ಆಗುವುದಿಲ್ಲ, ನಮ್ಮನ್ನು ಮಾಡಲು ಬಂದಿದ್ದಾರೆ. ಅಂದ ಮೇಲೆ ಅಂತರಾಳದಲ್ಲಿ ಬಹಳ ಖುಷಿ ಇರಬೇಕು. ಸ್ವರ್ಗದಲ್ಲಿ ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ? ನಾವು ಯಾವ ಸೇವೆಯನ್ನು ಮಾಡುತ್ತೇವೆ? ಮನೆಯಲ್ಲಿ ಕೆಲಸ ಮಾಡುವವರು ಇದ್ದರೆ ಅವರಿಗೂ ಸಹ ಪರಿಚಯ ಕೊಡಬೇಕು. ಸ್ವಯಂನ ಸಂಪರ್ಕದಲ್ಲಿ ಯಾರು ಬರುತ್ತಾರೆ ಅವರಿಗೆ ಶಿಕ್ಷಣ ಕೊಡಬೇಕು. ಅಬಲೆಯರ, ಬಡವರ, ಬುಡಕಟ್ಟು ಜನರ ಎಲ್ಲರ ಸೇವೆ ಮಾಡಬೇಕಲ್ಲವೇ? ಬಡವರಂತೂ ಅನೇಕರಿದ್ದಾರೆ. ಅವರು ಸುಧಾರಣೆಯಾಗುತ್ತಾರೆ. ಯಾವುದೇ ಪಾಪ ಇತ್ಯಾದಿಯನ್ನು ಮಾಡುವುದಿಲ್ಲ. ಇಲ್ಲವೆಂದರೆ ಪಾಪಕರ್ಮವನ್ನು ಮಾಡುತ್ತಿರುತ್ತಾರೆ. ಸುಳ್ಳು, ಕಳ್ಳತನ ಸಹ ಎಷ್ಟೊಂದು ಇದೆ ಎಂದು ನೋಡುತ್ತೀರಿ. ಕೆಲಸಗಾರರು ಕಳ್ಳತನ ಮಾಡಿಬಿಡುತ್ತಾರೆ. ಇಲ್ಲವೆಂದರೆ ಮನೆಯಲ್ಲಿ ಮಕ್ಕಳಿದ್ದರೆ ಬೀಗವನ್ನು ಏಕೆ ಹಾಕಬೇಕು? ಆದರೆ ಇತ್ತೀಚೆಗೆ ಮಕ್ಕಳೂ ಸಹ ಕಳ್ಳರಾಗುತ್ತಾರೆ. ಏನಾದರೊಂದು ಬಚ್ಚಿಟ್ಟುಕೊಂಡು ತೆಗೆದುಕೊಂಡು ಹೋಗುತ್ತಾರೆ. ಯಾರಿಗಾದರೂ ಹಸಿವಾದರೆ ದುರಾಸೆಯ ಕಾರಣ ಕೇಳದೆ ತೆಗೆದುಕೊಂಡು ತಿಂದು ಬಿಡುತ್ತಾರೆ. ಲೋಭದವರು ಖಂಡಿತ ಏನಾದರೂ ಕಳ್ಳತನ ಮಾಡಿ ತಿಂದು ಬಿಡುತ್ತಾರೆ. ಇದಂತೂ ಶಿವಬಾಬನ ಭಂಡಾರವಾಗಿದೆ. ಇದರಲ್ಲಂತೂ ಒಂದು ಪೈಸೆಯನ್ನು ಸಹ ಕಳ್ಳತನ ಮಾಡಬಾರದು. ಬ್ರಹ್ಮನಂತೂ ಟ್ರಸ್ಟಿಯಾಗಿದ್ದಾರೆ. ಪಾರಲೌಕಿಕ ತಂದೆ ಭಗವಂತ ನಿಮ್ಮ ಬಳಿ ಬಂದಿದ್ದಾರೆ. ಭಗವಂತನ ಮನೆಯಲ್ಲಿ ಎಂದಾದರೂ ಯಾರಾದರೂ ಕಳ್ಳತನ ಮಾಡುವರೇ? ಸ್ವಪ್ನದಲ್ಲಿಯೂ ಇಲ್ಲ. ನೀವು ತಿಳಿದಿದ್ದೀರಿ, ಶ್ರೇಷ್ಠಾತಿ ಶ್ರೇಷ್ಠ ಶಿವ ಭಗವಂತನಾಗಿದ್ದಾರೆ. ನಾವು ಅವರ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ನಾವು ದೈವೀ ಕರ್ಮವನ್ನು ಮಾಡಬೇಕು. ನೀವು ಕಳ್ಳತನ ಮಾಡುವವರಿಗೆ ಸಹ ಜೈಲಿಗೆ ಹೋಗಿ ಜ್ಞಾನ ಕೊಡುತ್ತೀರಿ. ಇಲ್ಲೇನು ಕಳ್ಳತನ ಮಾಡುವರು? ಎಂದೋ ಮಾವಿನ ಹಣ್ಣು ಎತ್ತಿಕೊಂಡರು, ಯಾವುದೋ ವಸ್ತುವನ್ನು ತೆಗೆದುಕೊಂಡು ತಿಂದರು. ಇದು ಸಹ ಕಳ್ಳತನವಾಯಿತಲ್ಲವೇ? ಕೇಳದೆ ಯಾವುದೇ ವಸ್ತುವನ್ನು ತೆಗೆದುಕೊಳ್ಳಬಾರದು, ಮುಟ್ಟಬಾರದು. ಶಿವಬಾಬಾ ನಮ್ಮ ತಂದೆಯಾಗಿದ್ದಾರೆ. ಅವರು ಕೇಳುತ್ತಾರೆ, ನೋಡುತ್ತಾರೆ. ಮಕ್ಕಳಲ್ಲಿ ಯಾವುದಾದರೂ ಅವಗುಣವಂತೂ ಇಲ್ಲವೇ ಎಂದು ಕೇಳುತ್ತಾರೆ. ಒಂದು ವೇಳೆ ಯಾವುದಾದರೂ ಅವಗುಣ ಇದ್ದರೆ ತಿಳಿಸಿಬಿಡಿ.
ದಾನದಲ್ಲಿ ಕೊಟ್ಟು ಬಿಡಿ. ದಾನದಲ್ಲಿ ಕೊಟ್ಟು ನಂತರ ಯಾರಾದರೂ ಅವಜ್ಞೆಯನ್ನು ಮಾಡಿದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಕಳ್ಳರದ್ದು ಬಹಳ ಕೆಟ್ಟ ಅಭ್ಯಾಸವಿರುತ್ತದೆ. ಯಾರೋ ಸೈಕಲ್ ಕದ್ದರೆಂದು ತಿಳಿಯಿರಿ, ಹಿಡಿಯುತ್ತಾರೆ. ಯಾರೋ ಅಂಗಡಿಗೆ ಹೋದರು ಬಿಸ್ಕತ್ ಡಬ್ಬಿಯನ್ನು ಬಚ್ಚಿಟ್ಟುಕೊಂಡು ತೆಗೆದುಕೊಂಡು ಅಥವಾ ಯಾವುದೋ ಚಿಕ್ಕ ಚಿಕ್ಕ ವಸ್ತುವನ್ನು ಬಚ್ಚಿಟ್ಟುಕೊಂಡು ತೆಗೆದುಕೊಳ್ಳುತ್ತಾರೆ. ಅಂಗಡಿಯವರು ಬಹಳ ಗಮನವನ್ನಿಡುತ್ತಾರೆ. ಅಂದ ಮೇಲೆ ಇದೂ ಸಹ ಬಹಳ ದೊಡ್ಡ ಗೌರ್ಮೆಂಟ್ ಆಗಿದೆ. ಪಾಂಡವ ಸರ್ಕಾರ ತನ್ನ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದೆ. ತಂದೆ ಹೇಳುತ್ತಾರೆ, ನಾನಂತೂ ರಾಜ್ಯ ಮಾಡುವುದಿಲ್ಲ, ನೀವು ಪಾಂಡವರೇ ರಾಜ್ಯವನ್ನು ಮಾಡುತ್ತೀರಿ. ಅವರುಗಳು ಶ್ರೀಕೃಷ್ಣನಿಗೆ ಪಾಂಡವ ಪತಿ ಎಂದು ಬಿಟ್ಟಿದ್ದಾರೆ. ಪಾಂಡವ ಪಿತ ಯಾರು? ನೀವು ತಿಳಿಯುತ್ತೀರಿ, ಸನ್ಮುಖದಲ್ಲಿ ಕುಳಿತಿದ್ದಾರೆ. ಪ್ರತಿಯೊಬ್ಬರೂ ಅಂತರಾಳದಲ್ಲಿ ತಿಳಿದುಕೊಳ್ಳಬಹುದು, ನಾವು ಬಾಬಾನ ಯಾವ ಸೇವೆ ಮಾಡುತ್ತೇವೆ ಎಂದು. ಬಾಬಾ ನಮಗೆ ವಿಶ್ವದ ಚಕ್ರಾಧಿಪತ್ಯವನ್ನು ಕೊಟ್ಟು ಸ್ವಯಂ ವಾನಪ್ರಸ್ಥಕ್ಕೆ ಹೊರಟು ಹೋಗುತ್ತಾರೆ. ಎಷ್ಟು ನಿಷ್ಕಾಮ ಸೇವೆ ಮಾಡುತ್ತಾರೆ. ಎಲ್ಲರೂ ಸುಖಿ ಮತ್ತು ಶಾಂತರಾಗುತ್ತಾರೆ. ಅವರಂತೂ ವಿಶ್ವದಲ್ಲಿ ಶಾಂತಿ ಇರಲಿ ಎಂದಷ್ಟೇ ಹೇಳುತ್ತಾರೆ. ಶಾಂತಿಯ ಪ್ರಶಸ್ತಿಯನ್ನು ಕೊಡುತ್ತಿರುತ್ತಾರೆ. ಇಲ್ಲಿ ನೀವು ಮಕ್ಕಳು ತಿಳಿದಿದ್ದೀರಿ, ನಮಗಂತೂ ಬಹಳ ದೊಡ್ಡ ಪ್ರಶಸ್ತಿ ಸಿಗುತ್ತದೆ. ಯಾರು ಒಳ್ಳೆಯ ಸೇವೆ ಮಾಡುತ್ತಾರೆ ಅವರಿಗೆ ದೊಡ್ಡ ಪ್ರಶಸ್ತಿ ಸಿಗುತ್ತದೆ. ತಂದೆಯ ಪರಿಚಯ ಕೊಡುವುದು ಎಲ್ಲದಕ್ಕಿಂತ ದೊಡ್ಡ ಸೇವೆಯಾಗಿದೆ. ಇದನ್ನಂತೂ ಯಾರು ಬೇಕಿದ್ದರೂ ಮಾಡಬಹುದು. ಮಕ್ಕಳು ಈ ದೇವತೆ ಆಗಬೇಕು ಅಂದ ಮೇಲೆ ಸೇವೆಯನ್ನೂ ಸಹ ಮಾಡಬೇಕಲ್ಲವೇ? ಇವರನ್ನು ನೋಡಿ, ಇವರು ಸಹ ಲೌಕಿಕ ಪರಿವಾರದವರಾಗಿದ್ದಾರಲ್ಲವೇ? ಬಾಬಾ ಇವರಿಂದ ಮಾಡಿಸಿದರು. ಇವರಲ್ಲಿ ಪ್ರವೇಶ ಮಾಡಿ ಇವರಿಗೂ ಸಹ ಹೇಳುತ್ತಾರೆ. ಅಂದ ಮೇಲೆ ನೀವು ಸಹ ಹೇಳುತ್ತೀರಿ ಇದನ್ನು ಮಾಡಿ ಎಂದು. ನಮಗೆ ಹೇಗೆ ಹೇಳುವರು? ನಮ್ಮಲ್ಲಿ ಪ್ರವೇಶ ಆಗಿ ಮಾಡಿಸುತ್ತಾರೆ. ಮಾಡುವುದರ ಮೂಲಕ ಮಾಡಿಸುವಂತಹವರಾಗಿದ್ದಾರಲ್ಲವೇ? ಕುಳಿತು ಕುಳಿತಲ್ಲಿಯೇ ಇದನ್ನು ಬಿಟ್ಟು ಬಿಡಿ, ಇದಂತೂ ಕೊಳಕು ಜಗತ್ತಾಗಿದೆ, ವೈಕುಂಠಕ್ಕೆ ನಡೆಯಿರಿ ಎಂದು ಹೇಳಿದರು. ಈಗ ವೈಕುಂಠದ ಮಾಲೀಕ ಆಗಬೇಕು. ವೈರಾಗ್ಯ ಬಂದಿತು. ಇವರಿಗೆ ಏನಾಯಿತು ಎಂದು ಎಲ್ಲರೂ ತಿಳಿಯುತ್ತಿದ್ದರು. ಇಷ್ಟು ಒಳ್ಳೆಯ ಜಬರ್ದಸ್ತ್ ಲಾಭದಾಯಕ ವ್ಯಾಪಾರಿ ಇವರೇನು ಮಾಡುತ್ತಾರೆ? ಇವರು ಮುಂದೆ ಹೋಗಿ ಏನು ಮಾಡುತ್ತಾರೆ ಎಂದೇನಾದರೂ ಗೊತ್ತಿತ್ತೇ? ಬಿಡುವುದೇನೂ ದೊಡ್ಡ ವಿಚಾರವಲ್ಲ.
ಎಲ್ಲವನ್ನೂ ತ್ಯಾಗ ಮಾಡಿಬಿಟ್ಟರು ಅಷ್ಟೇ. ಹಾಗೂ ಎಲ್ಲರನ್ನೂ ತ್ಯಾಗ ಮಾಡಿಸಿದರು. ಮಕ್ಕಳನ್ನೂ ಸಹ ತ್ಯಾಗ ಮಾಡಿಸಿದರು. ಈಗ ಈ ಆತ್ಮೀಯ ಸೇವೆ ಮಾಡಬೇಕು, ಎಲ್ಲರನ್ನೂ ಪವಿತ್ರ ಮಾಡಬೇಕು. ನಾವು ಜ್ಞಾನಾಮೃತವನ್ನು ಪಾನ ಮಾಡುವುದಕ್ಕೆ ಹೋಗುತ್ತೇವೆಂದು ಎಲ್ಲರೂ ಹೇಳುತ್ತಿದ್ದರು. ಮಾತೆಯರ ಹೆಸರನ್ನು ತೆಗೆದುಕೊಳ್ಳುತ್ತಿದ್ದರು. ಓಂ ರಾಧೆಯ ಬಳಿ ಜ್ಞಾನಾಮೃತ ಪಾನ ಮಾಡಲು ಹೋಗುತ್ತಾರೆ. ಈ ಯುಕ್ತಿಯನ್ನು ಯಾರು ರಚಿಸಿದರು? ಶಿವಬಾಬಾರವರು ಇವರಲ್ಲಿ ಪ್ರವೇಶ ಮಾಡಿ ಎಷ್ಟೊಂದು ಯುಕ್ತಿಯನ್ನು ರಚಿಸಿದರು. ಯಾರಾದರೂ ಬಂದರೆ ಜ್ಞಾನಾಮೃತವನ್ನು ಕುಡಿಯುತ್ತಾರೆ. ಜ್ಞಾನಾಮೃತವನ್ನು ಬಿಟ್ಟು ವಿಷವನ್ನೇಕೆ ಕುಡಿಯಬೇಕು ಎಂಬ ಗಾಯನವೂ ಸಹ ಇದೆ. ವಿಷವನ್ನು ಬಿಟ್ಟು ಜ್ಞಾನಾಮೃತ ಕುಡಿದು ಪಾವನ ದೇವತೆಯಾಗಬೇಕು. ಪ್ರಾರಂಭದಲ್ಲಿ ಈ ವಿಚಾರವಿತ್ತು. ಯಾರಾದರೂ ಬಂದರೆ ಅವರಿಗೆ ಪಾವನರಾಗಿ ಎಂದು ಹೇಳುತ್ತಿದ್ದರು. ಅಮೃತವನ್ನು ಕುಡಿಯಬೇಕೆಂದರೆ ವಿಷವನ್ನು ಬಿಡಬೇಕು. ಪಾವನ ವೈಕುಂಠದ ಮಾಲೀಕರಾಗಬೇಕೆಂದರೆ ಒಬ್ಬರನ್ನೇ ನೆನಪು ಮಾಡಬೇಕು ಎಂದು ಹೇಳಿದಾಗ ಖಂಡಿತ ಜಗಳ ನಡೆಯುತ್ತದಲ್ಲವೇ? ಶುರುವಿನ ಗಲಾಟೆ ಇದುವರೆಗೂ ನಡೆಯುತ್ತಾ ಬಂದಿದೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರವಾಗುತ್ತದೆ. ಎಷ್ಟು ನೀವು ಪರಿಪಕ್ವ ಆಗುತ್ತಾ ಹೋಗುತ್ತೀರೋ ಅಷ್ಟು ಪವಿತ್ರತೆಯಂತೂ ಚೆನ್ನಾಗಿದೆ ಎಂದು ತಿಳಿಯುತ್ತಾರೆ. ಅದಕ್ಕಾಗಿಯೇ ಕೂಗುತ್ತಾರೆ, ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಮೊದಲು ನಿಮ್ಮ ನಡವಳಿಕೆ ಏನಾಗಿತ್ತು? ಈಗ ಏನಾಗುತ್ತಿದ್ದೀರಿ? ಮೊದಲಂತೂ ದೇವತೆಗಳ ಎದುರಿಗೆ ಹೋಗಿ ನಾವು ಪಾಪಿಯಾಗಿದ್ದೇವೆ ಎಂದು ಹೇಳುತ್ತಿದ್ದಿರಿ. ಈಗ ಆ ರೀತಿ ಹೇಳುವುದಿಲ್ಲ. ಏಕೆಂದರೆ ನೀವು ತಿಳಿದಿದ್ದೀರಿ, ನಾವು ಈಗ ಈ ದೇವತೆಯಾಗುತ್ತಿದ್ದೇವೆ. ಮಕ್ಕಳು ತನ್ನೊಂದಿಗೆ ಕೇಳಿಕೊಳ್ಳಬೇಕು, ನಾನು ಎಷ್ಟರ ಮಟ್ಟಿಗೆ ಸೇವೆಯನ್ನು ಮಾಡುತ್ತೇನೆ. ಹೇಗೆ ಭಂಡಾರಿ ಅಂದರೆ ಬೋಲಿದಾದಿ ಇದ್ದಾರೆ, ನಿಮಗಾಗಿ ಎಷ್ಟೊಂದು ಸೇವೆ ಮಾಡುತ್ತಾರೆ, ಎಷ್ಟೊಂದು ಅವರ ಪುಣ್ಯ ಆಗುತ್ತದೆ. ಅನೇಕರ ಸೇವೆ ಮಾಡುತ್ತಾರೆ ಅಂದ ಮೇಲೆ ಎಲ್ಲರ ಆಶೀರ್ವಾದ ಅವರ ಮೇಲೆ ಬರುತ್ತದೆ. ಬಹಳ ಮಹಿಮೆಯನ್ನು ಬರೆಯುತ್ತಾರೆ. ಭಂಡಾರಿಯದ್ದಂತೂ ಚಮತ್ಕಾರವಾಗಿದೆ. ಪ್ರತಿಯೊಬ್ಬರಿಗೂ ಎಷ್ಟೊಂದು ವ್ಯವಸ್ಥೆ ಮಾಡಿ ಇಡುತ್ತಾರೆ. ಇದಂತೂ ಸ್ಥೂಲ ಸೇವೆಯಾಯಿತು. ಸೂಕ್ಷ್ಮದ್ದನ್ನು ಸಹ ಮಾಡಬೇಕು. ಮಕ್ಕಳು ಹೇಳುತ್ತಾರೆ, ಬಾಬಾ ಈ ಭೂತ ಅಂದರೆ ವಿಕಾರ ಬಹಳ ತೀಕ್ಷ್ಣವಾಗಿದೆ, ಅದು ನೆನಪಿನಲ್ಲಿರುವುದಕ್ಕೆ ಬಿಡುವುದಿಲ್ಲ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಶಿವಬಾಬನನ್ನು ನೆನಪು ಮಾಡಿ ಭೋಜನ ತಯಾರಿಸಿ. ಒಬ್ಬ ಶಿವಬಾಬನ ಹೊರತು ಬೇರೆ ಯಾರೂ ಇಲ್ಲ.
ಅವರೇ ಸಹಾಯವನ್ನು ಮಾಡುತ್ತಾರೆ. ನಾನು ನಿನಗಾಗಿ ಶರಣಾಗತಿಯಾಗುವೆ, ಈ ರೀತಿ ಸತ್ಯಯುಗದಲ್ಲಿ ಹೇಳುವುದಿಲ್ಲ. ಈಗ ನೀವು ಶರಣಿಗೆ ಬಂದಿದ್ದೀರಿ. ಯಾರಿಗಾದರೂ ಭೂತ ಹಿಡಿದುಕೊಂಡರೆ ಬಹಳ ಪೀಡಿಸುತ್ತದೆ. ಅದು ಅಶುದ್ಧ ಆತ್ಮವಾಗಿದೆ. ನಿಮಗೂ ಎಷ್ಟೊಂದು ಭೂತ ಹಿಡಿದುಕೊಂಡಿದೆ. ಕಾಮ, ಕ್ರೋಧ, ಲೋಭ, ಮೋಹ ಇತ್ಯಾದಿ. ಈ ಭೂತವು ನಿಮಗೆ ಬಹಳ ಪೀಡಿಸುತ್ತದೆ. ಆ ಅಶುದ್ಧ ಆತ್ಮ ಅಂತೂ ಕೆಲವರಿಗೆ ತೊಂದರೆ ಮಾಡುತ್ತದೆ. ನಿಮಗಂತೂ ಗೊತ್ತಿದೆ, ಈ 5 ಭೂತವಂತೂ 2500 ವರ್ಷದಿಂದ ನಡೆಯುತ್ತಾ ಬರುತ್ತಿದೆ. ನೀವು ಎಷ್ಟೊಂದು ತೊಂದರೆಗೊಳಗಾಗಿದ್ದೀರಿ. ಈ 5 ಭೂತ ಕಂಗಾಲರನ್ನಾಗಿ ಮಾಡಿಬಿಟ್ಟಿದೆ. ದೇಹಾಭಿಮಾನದ ಭೂತ ನಂಬರ್ 1 ಆಗಿದೆ. ಕಾಮದ್ದು ಸಹ ದೊಡ್ಡ ಭೂತವಾಗಿದೆ. ನಿಮಗೆ ಅವು ಎಷ್ಟೊಂದು ಸತಾಯಿಸಿವೆ. ಇದನ್ನು ಸಹ ತಂದೆ ತಿಳಿಸಿದ್ದಾರೆ. ಕಲ್ಪಕಲ್ಪ ನಿಮಗೆ ಈ ಭೂತವು ಹಿಡಿಯುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ. ಎಲ್ಲರಿಗೂ ಭೂತ ಹಿಡಿದಿದೆ ಅಂದ ಮೇಲೆ ಇದಕ್ಕೆ ಭೂತಗಳ ಜಗತ್ತು ಎನ್ನುತ್ತಾರೆ. ರಾವಣ ರಾಜ್ಯ ಅಂದರೆ ಆಸುರಿ ರಾಜ್ಯ. ಸತ್ಯಯುಗ ತ್ರೇತಾದಲ್ಲಿ ಭೂತವು ಇರುವುದಿಲ್ಲ. ಒಂದು ಭೂತ ಎಷ್ಟೊಂದು ತೊಂದರೆಯನ್ನು ಮಾಡಿಬಿಡುತ್ತದೆ, ಇದು ಯಾರಿಗೂ ಗೊತ್ತಿಲ್ಲ. 5 ವಿಕಾರಗಳ ರೂಪಿ ರಾವಣನ ಭೂತವಿದೆ ಎಂದು. ಇದರಿಂದ ತಂದೆ ಬಂದು ಬಿಡಿಸುತ್ತಾರೆ. ನಿಮ್ಮಲ್ಲಿಯೂ ಸಹ ಕೆಲವರು ಸೂಕ್ಷ್ಮ ಬುದ್ಧಿಯವರಾಗಿದ್ದಾರೆ. ಅವರ ಬುದ್ಧಿಯಲ್ಲಿದೆ, ಈ ಜನ್ಮದಲ್ಲಂತೂ ಅಂತಹ ಯಾವುದೇ ಕೆಲಸವನ್ನು ಮಾಡಬಾರದು. ಕಳ್ಳತನ ಮಾಡಿದಿರಿ, ದೇಹಾಭಿಮಾನವು ಬಂತು ಅಂದರೆ ಫಲಿತಾಂಶವು ಏನಾಗುತ್ತದೆ? ಪದವಿಯು ಭ್ರಷ್ಟವಾಗುತ್ತದೆ. ಏನಾದರೊಂದನ್ನು ತೆಗೆದುಕೊಳ್ಳುತ್ತಾರೆ. ಆನೆ ಕದ್ದರೂ ಕಳ್ಳ, ಅಡಿಕೆ ಕದ್ದರೂ ಕಳ್ಳ ಎನ್ನುತ್ತಾರೆ. ಯಜ್ಞದಲ್ಲಿ ಅಂತಹ ಯಾವುದೇ ಕೆಲಸವನ್ನು ಮಾಡಬಾರದು. ಅಭ್ಯಾಸವಾಗುತ್ತದೆ ಎಂದರೆ ನಂತರ ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಎಷ್ಟೊಂದು ತಲೆಯನ್ನು ಚೆಚ್ಚಿಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ನಾವು ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯಸಾರ. ಫಸ್ಟ್ ಪಾಯಿಂಟ್, ಸ್ಥೂಲ ಸೇವೆಯ ಜೊತೆ ಜೊತೆ ಸೂಕ್ಷ್ಮ ಸೇವೆ ಹಾಗೂ ಮೂಲ ಸೇವೆಯನ್ನು ಸಹ ಮಾಡಬೇಕು. ಎಲ್ಲರಿಗೂ ತಂದೆಯ ಪರಿಚಯ ಕೊಡುವುದು, ಆತ್ಮಗಳ ಕಲ್ಯಾಣ ಮಾಡುವುದು, ನೆನಪಿನ ಯಾತ್ರೆಯಲ್ಲಿರುವುದು, ಇದು ಸತ್ಯ ಸೇವೆಯಾಗಿದೆ. ಇದೇ ಸೇವೆಯಲ್ಲಿ ತತ್ಪರರಾಗಿರಬೇಕು. ತನ್ನ ಸಮಯವನ್ನು ವ್ಯರ್ಥ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಸೂಕ್ಷ್ಮ ಬುದ್ಧಿಯುಳ್ಳವರಾಗಿ ಪಂಚವಿಕಾರ ರೂಪಿ ಭೂತಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಕಳ್ಳತನ ಅಥವಾ ಸುಳ್ಳು ಹೇಳುವ ಅಭ್ಯಾಸವನ್ನು ತೆಗೆದು ಬಿಡಬೇಕು. ದಾನದಲ್ಲಿ ಕೊಟ್ಟ ವಸ್ತುವನ್ನು ಹಿಂತಿರುಗಿ ತೆಗೆದುಕೊಳ್ಳಬಾರದು. ವರದಾನ: ಶರೀರದ ವ್ಯಾಧಿಗಳ ಚಿಂತನೆಯಿಂದ ಮುಕ್ತ, ಜ್ಞಾನ ಚಿಂತನೆ ಹಾಗೂ ಸ್ವಚಿಂತನೆ ಮಾಡುವಂತಹ ಶುಭ ಚಿಂತಕರಾಗಿ. ಶರೀರದ ವ್ಯಾಧಿಗಳ ಚಿಂತನೆಯಿಂದ ಮುಕ್ತ, ಜ್ಞಾನ ಚಿಂತನೆ ಹಾಗೂ ಸ್ವಚಿಂತನೆ ಮಾಡುವಂತಹ ಶುಭ ಚಿಂತಕರಾಗಿ. ಒಂದು ಶರೀರದ ವ್ಯಾಧಿ ಬರುವುದಾಗಿದೆ, ಒಂದು ವ್ಯಾಧಿಯಲ್ಲಿ ಅಲುಗಾಡುವುದು. ವ್ಯಾಧಿ ಬರುವುದು ಇದಂತೂ ವಿಧಿಯ ಆಟವಾಗಿದೆ. ಆದರೆ ಶ್ರೇಷ್ಠ ಸ್ಥಿತಿಯು ಅಲುಗಾಡುವುದು, ಇದು ಬಂಧನಯುಕ್ತದ ಚಿಹ್ನೆಯಾಗಿದೆ. ಯಾರು ಶರೀರದ ವ್ಯಾಧಿಗಳ ಚಿಂತನೆಯಿಂದ ಮುಕ್ತರಾಗಿದ್ದು ಸ್ವಚಿಂತನೆ, ಜ್ಞಾನಚಿಂತನೆ ಮಾಡುತ್ತಾರೆ, ಅವರೇ ಶುಭಚಿಂತಕರಾಗಿದ್ದಾರೆ. ಪ್ರಕೃತಿಯ ಚಿಂತನೆ ಹೆಚ್ಚು ಮಾಡುವುದರಿಂದ ಚಿಂತೆಯ ರೂಪವಾಗುತ್ತದೆ. ಈ ಬಂಧನದಿಂದ ಮುಕ್ತರಾಗುವುದು, ಇದಕ್ಕೆ ಕರ್ಮಾತೀತ ಸ್ಥಿತಿ ಎನ್ನಲಾಗುತ್ತದೆ. ಸ್ಲೋಗನ್: ಸ್ನೇಹದ ಶಕ್ತಿ ಸಮಸ್ಯೆ ಎಂಬ ಪರ್ವತವನ್ನು ನೀರಿನಂತೆ ಹಗೂರ ಮಾಡಿಬಿಡುತ್ತದೆ. ಸ್ನೇಹದ ಶಕ್ತಿ ಸಮಸ್ಯೆ ಎಂಬ ಪರ್ವತವನ್ನು ನೀರಿನಂತೆ ಹಗೂರ ಮಾಡಿಬಿಡುತ್ತದೆ. ಓಂ ಶಾಂತಿ.